ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡಿನಿ ರೀ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಬೆಸ್ಟ್ recipe ಹಾಗಲಕಾಯಿ ಕರಿ ಮಾಡಿ ತೋರ್ಸಕತ್ತೀನಿ ರೀ. ಅದಕ್ಕೆ ಮುಂಚೆಕ ನಮ್ಮ ಚಾನಲ್ಗೆ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ ರೀ. ಇನ್ನೂ ಕೂಡ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಬರ್ರಿ, ಇವತ್ತು ಹಾಗಲಕಾಯಿ ಕರಿನ ಈಸಿಯಾಗಿ ಹೆಂಗೆ ಮಾಡಿ ತೋರಿಸೋದಂತ ತೋರಿಸ್ಕೊಡ್ತೀನಿ ರೀ. ನಾವು ಆಲೂಗಡ್ಡೆ ಕರಿ ಮಾಡಿರ್ತೀವಿ, ಮತ್ತು ಕರಿ, ಚಿಕನ್ ಕರಿ ಈ ಥರದ್ದೆಲ್ಲ ಮಾಡಿರ್ತೀವಿ. ಹಾಗಲಕಾಯಿ ಒಳಗೂ ಯಾವ ರೀತಿ ಕರಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಸಣ್ಣ ಸಣ್ಣ ಎಳೆಯುವ ಆಗುವಷ್ಟು ಮೀಡಿಯಮ್ ಇರುವಂಥ ಸಣ್ಣ ಸೈಜ್ ಇರುವಂಥ ಹಾಗಲಕಾಯಿನ ತೊಗೊಂಡೀನಿ ರೀ. ನಾ ಫಸ್ಟ್ ಟೈಮ್ ರೀ ಚಾಕುಲೆ ಟ್ರೈ ಮಾಡತ್ತೀನಿ ರೀ. ಯಾಕಂದ್ರೆ ನಾನು ಇಳಿಗಿಲೆ ಹೆಚ್ಚಿ ರೂಢ ರೀ, ಹಂಗೆ ರೂಢಿ ಇಡಬಾರ್ದು, ಇದನ್ನು ರೂಢಿ ಮಾಡ್ಕೋಬೇಕಂತೇಳಿ ಅದಕ್ಕೋಸ್ಕರ ನಾನು ಚಾಕುಲೆ ಕಟ್ ಮಾಡಿ ತೋರ್ಸತ್ತೀನಿ ನೋಡಿರಿ. ಇದನ್ನು ಕಟ್ ಮಾಡ್ಕೊಂಡಿರ್ತೀನಿ ರೀ. ಈಗ ಇದ್ರೊಳಗಿರುವಂಥ ಬೀಜನ ತೆಗೆದಿಟ್ಕೋತೀನಿ ರೀ. ಫಸ್ಟಿಗೆ ಸ್ವಲ್ಪ ಉಪ್ಪಿನ ನೀರು ಅರಶಿನ ಹಾಕಿ ತೊಳೆದಿಟ್ಕೊಂಡೀನಿ ರೀ. ನೀವು ಆಮೇಲೆ ಸತ ಇದನ್ನ ಕಟ್ ಮಾಡಿ ಉಪ್ಪಿನ ನೀರೊಳಗೆ ನೆನೆ ಇಡ್ಬೋದು ರೀ. ಯಾಕಂದ್ರೆ ನೀರಿನ ಅಂಶ ಬೇಗ ಅದು ಒಣಗು ಮಟ್ಟ ಬಿಡ್ಬೇಕು ರೀ. ನಾ ಮ್ಯಾಲಷ್ಟು ತೊಳ್ಕೊಂಡೀನಿ ರೀ. ನಾವು ಈಸ ಜಾಸ್ತಿ ಇರಂಗಿಲ್ಲಲ್ಲ, ಹಾಗಾಗಿ ಹಂಗೆ ಇವು ತಿಂತೀವಿ ರೀ. ಹಾಗೋಸ್ಕರ ನಾನು ಈಗ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ರೀ ಒಂದು ಬಾಣಲಿ ಒಳಗೆ. ಇದೇನು ಎಣ್ಣೆ ಕೂಡ ಜಾಸ್ತಿ ಹಿಡಿಯಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದ್ರೊಳಗನ ಉಷ್ಟು ಹಾಗಲಕಾಯಿನ ಒಂದು 2 ನಿಮಿಷ 3 ನಿಮಿಷ ಆಗುವಷ್ಟು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದರೆ ಇದು ಈಸ ಕಹಿ ಆಗಂಗಿಲ್ಲ ರೀ, ಪಲ್ಯನೂ ಕೂಡ ಅಷ್ಟು ಟೇಸ್ಟ್ ಆಗತ್ತೆ ರೀ. ಇದು ರೆಡಿ ಆಗೈತೆ ರೀ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ನೋಡಿರಿ, ರೆಡಿ ಆಗೈತೆ ರೀ ಇದು. ಇದನ್ನು ಚಪಾತಿ ರೊಟ್ಟಿ ಮಸ್ತ್ ಆಗತ್ತೆ ಅದ್ರ ಜೋಡಿ ಗ್ರೇವಿ ಮತ್ತು ಅನ್ನ ಜೋಡಿ ಸಹಿತ ಈ ಗ್ರೇವಿನ ನೀವು ಕಲಿಸ್ಕೊಂಡು ತಿನ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ತೆಗೆದು ಅದಕ್ಕೆ ನಾನು 1 ಚಮಚ ಧನಿಯಾ ಕಾಳು, 1 ಚಮಚ ಜೀರಿಗೆ, ಒಂದು ಮೀಡಿಯಮ್ ಸೈಜ್ ಇರೋದು ಉಳ್ಳಾಗಡ್ಡಿ, ಒಂದು 7-8 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಅರ್ಧ ಇಂಚು ಹಸಿ ಅಲ್ಲ ಶುಂಠಿ ಅಂತೀವಲ್ಲ ರೀ, ಅದು ಹಾಕ್ಕೊಂಡೀನಿ ರೀ. ಒಂದು 2 ಹಸಿ ಮೆಣಸಿನ್ಕಾಯಿನ ಮುರಿದು ಬಿಟ್ಟು ಹಾಕ್ಕೊಂಡೀನಿ ರೀ. ಇದನ್ನು ಚಲೋ ತೆಂಗ ಘಮ ಬರೋ ಮಟ್ಟ ಹುರ್ಕೋಬೇಕ್ರಿ. ಇದನ್ನು ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗನ. ಇದ್ರ ಗ್ರೇವಿ ಏನೈತಲ್ರಿ ಮಸ್ತ್ ಟೇಸ್ಟ್ ಆಗಿರ್ತೈತೆ ರೀ. ಮಕ್ಕಳಿಗೆ ಅದು ಅಣದಾಗ ಕಲಿಸ್ಕೊಟ್ರಂತೂ ಬಿಡೋದೇ ಇಲ್ಲ, ನಿಮ್ಮನ್ನ ಪದೇ ಪದೇ ಕೇಳ್ತಾರೆ, ಅಷ್ಟು ಮಸ್ತಾಗಿರ್ತೈತೆ ರೀ. ಮತ್ತು ಇದು ಕಹಿ ಸತ ಆಗಂಗಿಲ್ಲ ರೀ ಭಾಳ. ಈಗಿದು ಹುರಿದಿಟ್ಕೊಂಡಿದ್ವಲ್ರಿ ಅದೆಲ್ಲ ರೆಡಿ ಆಗೈತೆ ರೀ. ಅದನ್ನ ಆರು ಮಟ್ಟ ಬಿಟ್ಟು ಅದನ್ನೊಂದು ಮಿಕ್ಸಿಗೆ ಸಣ್ಣಗೆ ನೀರು ಹಾಕ್ಲಾರ್ದಂಗೆ ಇದನ್ನು ಮಿಕ್ಸಿ ಮಾಡ್ಕೊಂಡೀನಿ ರೀ. ನೋಡಿರಿ, ಇದು ರೆಡಿ ಆಗೈತೆ ರೀ. ಈ ರೀತಿ ನುಣ್ಣಗಾಗಿರ್ಬೇಕು ರೀ, ಭಾಳ ಗಟ್ಟಿ ಇರಬಾರ್ದು ರೀ, ಈ ಅಳತಿ ಒಳಗೆ ಇರ್ಬೇಕು ರೀ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಅದ ಬಾಣಲಿಗಿನ ಒಂದು ಅರ್ಧ ಚಮಚ ಆಗಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ.
ಜೀರಿಗೆ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡೀನಿ ರೀ. ಒಂದು ಐದಾರು ಎಸಳಾಗುವಷ್ಟು ಕರಿಬೇವು ಹಾಕ್ಕೊಂಡೀನಿ. ನಾವೇನು ಅದನ್ನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಮಸಾಲದ್ದು, ಅದನ್ನು ಹಾಕೋತೀನಿ ರೀ. ಅದು ಹಸಿ ವಾಸನೆ ಹೋಗೋ ಮಟನೂ ಇದನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೊತ ಇರ್ಬೇಕು ರೀ. ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ನಾವು ಹಾಕಿರುವಂಥ ಎಲ್ಲ ಪದಾರ್ಥ ಐತಲ್ಲ ರೀ, ಘಮ ಬರ್ಬೇಕು ರೀ. ಅಲ್ಲಿ ಮಟ್ಟ ಇದನ್ನು ಕೈ ಆಡಿಸ್ಕೋಬೇಕು ರೀ. ಅದಕ್ಕೊಂದು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ ರೀ, ಗರಂ ಮಸಾಲೆ ರೀ, ಧನಿಯಾ ಪುಡಿ ಹಾಕ್ಕೊಂಡೀನಿ ರೀ. ಧನಿಯಾ ಪುಡಿ ಮತ್ತು ಖಾರ 1 ಚಮಚ, 1.5 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ನೋಡ್ಕೋಬೋದು ರೀ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡಿರ್ತೀವಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಇದನ್ನು ಚಲೋ ತೆಂಕ ಆಡಿಸ್ಕೊಂಡು ಈ ರೀತಿ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಟಮಾಟೆ ತೊಗೊಂಡು ಪ್ಯೂರಿ ಮಾಡಿಟ್ಕೊಂಡೇನಿ ರೀ. ಇದು ಕೂಡ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿ ಮಟನ್ ನಾವು ಫ್ರೈ ಮಾಡ್ಕೋಬೇಕ್ರಿ. ಇದನ್ನ ಒಂದಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ಇದ್ರ ಜೋಡಿನ. ಘಮ ಮಾತ್ರ ಸಖತ್ತಾಗಿ ಬರತೈತ್ರಿ. ಈ ಹಾಗಲಕಾಯಿನ ಭಾಳ ಹೊತ್ತು ಕುದಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಎಣ್ಣೆ ಒಳಗೂ ಕೂಡ ನಾವು ಫ್ರೈ ಮಾಡಿರ್ತೀವಲ್ಲ ರೀ. ಹಾಗಾಗಿ ಈ ಗ್ರೇವಿ ಒಳಗೆ ಸ್ವಲ್ಪ ಬೇಕಾದ್ರೆ ನೀವು ನೀರು ಹಾಕೊಂಡು ಇದನ್ನು ಮಾಡ್ಬೋದು ರೀ. ನೋಡಿರಿ, ಈಗ ಪಳ ಪಳ ಅಂತ ಕುದಿಯಾಕತೈತಿ. ಎಲ್ಲ ಫ್ರೈ ಆಗಿರುವಂಥ ಹಾಗಲಕಾಯಿನ ಇದಕ್ಕೆ ಹಾಕ್ಕೊಂಡೇನಿ ರೀ. ನಿಮಗೆ ಹಾಗಲಕಾಯಿ ಶೇಪ್ ಯಾವ ರೀತಿ ಬೇಕು ನೀವು ಆ ರೀತಿ ಹಾಕೋಬೋದು ರೀ. ಇದನ್ನ ಒಂಥರ ಚಿಕನ್ ಮಟನ ಮರಿತಾರೆ ರೀ ಇದನ್ನು ತಿನ್ನಕತ್ರ, ಅಷ್ಟು ಮಸ್ತಾಗಿರ್ತೈತೆ ರೀ ಇದು ಗ್ರೇವಿ. ಹಾಗಲಕಾಯಿನೂ ಕೂಡ ಕಹಿ ಹತ್ತಂಗಿಲ್ಲ ರೀ. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಾಕೋತೀನಿ ರೀ ಕುದಿಯಾಕೆ ನಾನು. ಇದು ಒಂದು ಎರಡು ಕುದಿ ಪಳ ಪಳ ಅಂತ ಕುದಿಬೇಕ್ರಿ. ಅಲ್ಲಿ ಮಟ್ಟ ಇದನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಇದಕ್ಕೊಂದು ಸ್ವಲ್ಪ ಒಂದು ಸಣ್ಣ ವಾಟೆದಷ್ಟು ನೀರು ಹಾಕೊಳ್ತೀನಿ ರೀ. ನೋಡಿರಿ, ಈಗ ಇದು ರೆಡಿ ಆಗೈತಿ, ಪಳ ಪಳ ಅಂತ ಕುದಿಯಾಕತ್ತೈತಿ. ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನೀವಿದು ಗ್ರೇವಿ ಕೂಡ ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು ರೀ, ನೀವು ಗಟ್ಟಿ ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದು ರೀ. ನೋಡಿರಿ, ಈಗಿದು ಪಳ ಪಳ ಅಂತ ಕುದ್ದು ಮೆತ್ತಗಾಗೈತೆ ರೀ ಹಾಗಲಕಾಯಿ. ಜಾಸ್ತಿ ಪದಾರ್ಥನೂ ಹಾಕೋ ಇದು ಇಲ್ಲ, ಮತ್ತು ಬೇಗ ಆಗುತ್ತೆ ರೀ. ಒಂದೇ ಥರ ಪಲ್ಯ ತಿಂದ ಬೇಸ್ರ ಆದಾಗ ಹಾಗಲಕಾಯಿ ಗ್ರೇವಿ, ಹಾಗಲಕಾಯಿ ಕರಿನೂ ಕೂಡ ಈ ರೀತಿ ಮಾಡ್ಕೋಬೋದು ರೀ. ನೋಡಿರಿ, ನಮ್ಮ ಹಾಗಲಕಾಯಿ ಕರಿ ರೆಡಿ ಆಗೈತೆ ರೀ. ಇದನ್ನು ರೊಟ್ಟಿ, ಚಪಾತಿ, ಅನ್ನದ ಜೋಡಿ ಎಲ್ಲ ಜೋಡಿನೂ ಸರ್ವ್ ಮಾಡ್ಬೋದು ರೀ. ಒಟ್ಟು ಕಹಿ ಆಗಿರಂಗಿಲ್ಲ ರೀ. ಮ್ಯಾಲೆ ಕೊತ್ತಂಬರಿ ಉದಿಸ್ಕೊಂಡೇನಿ ರೀ. ಈಗಿದು ನೀವು ಕೂಡ ಹೆಂಗೆ ಬಂದೈತೆ ಅಂಥೇಳಿ ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿ ಕಮೆಂಟ್ ಮಾಡಿರಿ ಹೆಂಗೆ ಬಂದೈತೆ ಅಂತೇಳಿ. ನಮಸ್ಕಾರ.